ಹಲವಾರು ಅಧಿಕಾರಿಗಳನ್ನು ಈವರೆಗೆ ಭೇಟಿ ನೀಡಿದ್ವಿ. ಎಲ್ಲರೂ ನೋಡ್ತೇವೆ ನೋಡ್ತೇವೆ ಅಂತ ಹೇಳಿ ಏನಾದರೂ ಬದಲಾವಣೆ ಆಗಬೇಕಿತ್ತು, ಆದರೆ ಇಲ್ಲಿ ಏನು ಬದಲಾವಣೆ ಆಗಲಿಲ್ಲ.
ಪರೀಕ್ಷೆಯ ಸಮಯದಲ್ಲಿ ಸರಿಯಾಗಿ ಏನು ಸಿಲೆಬಸ್ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಆಗೋದಿಲ್ಲ.
ಯಾವುದೇ ಯಾವುದೇ ಥರದ ಫೆಸಿಲಿಟೀಸು ಇನ್ನೂವರೆಗೂ ಬಂದಿಲ್ಲ.
Swayam Times ಬಂಧುಗಳೇ, ಆರೋಗ್ಯವೇ ಭಾಗ್ಯ ಹೇಳುವಂಥ ಮಾತು ಭಾಳಷ್ಟು ಶ್ರೇಷ್ಠವಾದ ಮಾತು. ಯಾಕಂದರೆ ಪ್ರತಿ ವ್ಯಕ್ತಿಗೂ ಆರೋಗ್ಯ ಇದ್ದರೆ ಮಾತ್ರ ಆತ ಬದುಕಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಕಾರಣ ಆಗ್ತದೆ. ಆದರೆ ಇವತ್ತು ಅವರ ಆರೋಗ್ಯ ಕಾಪಾಡಲಿಕ್ಕೆ, ಆರೋಗ್ಯ ಹಾಳಾದಾಗ ನಾವು ವೈದ್ಯರಲ್ಲಿಗೆ ಹೋಗಬೇಕಾಗತ್ತೆ. ವೈದ್ಯರ ಜೊತೆಗೆ ನಮಗೆ ಶುಶ್ರೂಷೆ ನೀಡುವವರು ನರ್ಸ್ಗಳು. ಈಗ ಇಂತಹ ಒಂದು ಶ್ರೇಷ್ಠ ಹುದ್ದೆಯಲ್ಲಿರುವ ಹುದ್ದೆಯನ್ನು ಕಲಿಯುವ ನರ್ಸಿಂಗ್ ವಿದ್ಯಾರ್ಥಿಗಳ ಪರಿಸ್ಥಿತಿ ಇವತ್ತು ಹಾಳಾಗಿದೆ. ಇವತ್ತು ಕಾರ್ಕಳದಲ್ಲಿ ಅವರಿಗೆ ಏನು nursing college, BSc nursing college ಇದೆ, ಅದಕ್ಕೆ ಸೂಕ್ತ ವ್ಯವಸ್ಥೆಗಳಿಲ್ಲ, ಶಿಕ್ಷಕರಿಲ್ಲ, ಜೊತೆಗೆ ಕೊಠಡಿಯೂ ಸರಿಯಿಲ್ಲ. ಒಂದು ಈ ಕಾಲೇಜಿನಲ್ಲಿ ಉಡುಪಿ ಮಂಗಳೂರಿಗೆ ಇರುವ ಏಕೈಕ ಕಾಲೇಜಿದು. ಈಗ ಇದರಲ್ಲಿ ಸುಮಾರು 144 ಮಂದಿ ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಈಗ ಅವರಿಗೆ ಯಾವುದೇ ಒಂದು ಸೌಲಭ್ಯ ಕೂಡ ಇಲ್ಲಿಗೆ ಕೊಡಲಾಗಿಲ್ಲ. ಬರೀ ಕಾರ್ಕಳಕ್ಕೆ ಒಂದು ಈ ಏನು ಕಾಲೇಜು ಮಂಜೂರಾಗಿದೆ ಬಿಟ್ಟರೆ ಯಾವುದೇ ವ್ಯವಸ್ಥೆ ಇಲ್ಲ. ಹಾಗಾಗಿ ಇವತ್ತು ಎಲ್ಲ ವಿದ್ಯಾರ್ಥಿಗಳು ಇದು ನಾವು ತಮಗೆ ಏನು ಈ ವ್ಯವಸ್ಥೆಯನ್ನು ಸರಿ ಮಾಡಬೇಕು ಹೇಳುವ ನಿಟ್ಟಿನಲ್ಲಿ ಬೀದಿಗಿಳಿದಿದ್ದಾರೆ. ಈಗ ಅವರು ಒಂದಷ್ಟು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ನಾವು ನಿಮಗೆ ಅದರ ಸಂಪೂರ್ಣ ಚಿತ್ರವನ್ನು ಕೊಡ್ತೇವೆ. ವೀಕ್ಷಕರೇ ನೋಡಿ, ಇಲ್ಲಿ ಈಗ ಭಾಳಷ್ಟು ವಿದ್ಯಾರ್ಥಿಗಳು ನೆರೆದಿದ್ದಾರೆ. ಅವರಲ್ಲಿ ಈಗ ರಂಜಿತಾ ಅವರು, ದಾವಣಗೆರೆ ಅವರು ನಮ್ಮ ಜೊತೆ ಮಾತಾಡ್ತಾರೆ. ರಂಜಿತಾ ಅವರು, ಈಗ ತಾವು ಈ ಶಾಲೆ, ಈ ಕಾಲೇಜಿಗೆ ಸೇರಿ ಎಷ್ಟು ವರ್ಷ ಆಯಿತು?
ಇದು ಫೈನಲ್ ಇಯರ್ ಸರ್. ನಾವು ಬಂದು 4 ವರ್ಷ ಆಯಿತು. ಇದು ನಮ್ಮದು ಫೈನಲ್ ಇಯರು. ಫಸ್ಟ್ ಇಯರಲ್ಲಿ ನಾವು ಬಂದಾಗ ಅಲ್ಲಿ ಸೈಟ್ ಇದೆ, ಅಲ್ಲಿ ಬಿಲ್ಡಿಂಗ್ ಕಟ್ತೀವಿ, ಇನ್ನೂ ಮುಂದೆ ಮಾಡ್ತೀವಿ, ಫೆಸಿಲಿಟೀಸ್ ಎಲ್ಲ ಬರ್ತದೆ ಅಂತ ಹೇಳಿದರು. ಬಟ್ ನಾವು ಬಂದು ಫೈನಲ್ ಇಯರು, ಇವಾಗ ಔಟ್ ಆಗ್ತೀವಿ ನಮ್ಮ 2 ಮಂತಲ್ಲಿ. ಬಟ್ ಯಾವುದೇ ಯಾವುದೇ ಥರದ ಫೆಸಿಲಿಟೀಸು ಇನ್ನೂವರೆಗೂ ಬಂದಿಲ್ಲ. ಗೌರ್ಮೆಂಟು ಯಾರು ಕೂಡ ನಮ್ಮ ಕಷ್ಟವನ್ನು ಬಂದು ಕೇಳಲಿಲ್ಲ. ಇದೇ ಥರ ಮುಂದುವರೆದ್ರೆ ನಮ್ಮ ಜೀವನಕ್ಕೆ ಹೊಣೆ ಯಾರು? ಈ ಥರ ಒಂದು ಕಾಲೇಜನ್ನು ಸ್ಟಾರ್ಟ್ ಮಾಡಿಬಿಟ್ಟು ಹೇಳ್ದೆ ಕೇಳದೆ ಹೋಗ್ಬಿಟ್ರೆ ನಮ್ಮ ಕಷ್ಟ ಸುಖವನ್ನು ಕೇಳೋರು ಯಾರು? ಗೌರ್ಮೆಂಟ್ ಏನು ಮಾಡ್ತಾ ಇದೆ ಅಂತಂದು ನಮ್ಮ ಪ್ರಶ್ನೆ. ನಾವಿವತ್ತು ಕ್ಲಾಸಲ್ಲಿ ಇರಬೇಕಿತ್ತು, ನಮಗೆ ಇನ್ನು ಒಂದು ಮಂತಲ್ಲಿ ಎಕ್ಸಾಮ್ ಇದೆ, ನಾವು ಓದ್ಕೊಳ್ಳೋಕ್ಕಿದೆ, ಎಲ್ಲ ಬಿಟ್ಟು ನಾವು ಇವತ್ತು ಸ್ಟ್ರೈಕ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ನಮ್ಮದು ಓದೋ ವಿದ್ಯಾಭ್ಯಾಸ ತುಂಬ ಕಷ್ಟ ಆಗ್ತಾಯಿದೆ. ಸೊ ನಾವು ಮನವಿ ಮಾಡ್ತಾ ಇರೋದು ಏನಂದರೆ, ಒಳ್ಳೆ ನಮಗೆ ಬೇಸಿಕ್ ಫೆಸಿಲಿಟೀಸ್ ಏನಿದೆ ಅಲ್ಲ, ಅದನ್ನು ನಮಗೆ ಖಂಡಿತವಾಗಿ ಫೆಸಿಲಿಟೀಸನ್ನು ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ.
ನೋಡಿ, ಇನ್ನೊಬ್ಬರು ವಿದ್ಯಾರ್ಥಿ ಇದ್ದಾರೆ, ನಿತೇಶ್ ಅವರು. ನಿತೇಶ್ ಅವರು, ಈಗ ಏನೆಲ್ಲ ಈ ಕಾಲೇಜಲ್ಲಿ ಸಮಸ್ಯೆಗಳಿವೆ?
ಪ್ರಥಮವಾಗಿ ನಮಗೆ ಉಪನ್ಯಾಸಕರು ಬೇಕು. ಈ ನಮ್ಮ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಲು ಕನಿಷ್ಠವಾಗಿ 16 ಶಿಕ್ಷಕರ ಅವಶ್ಯಕತೆ ಇದೆ. ಆದರೆ ಪ್ರಸ್ತುತವಾಗಿ ನಮಗೆ ಇಲ್ಲಿರುವುದು ಬರೀ 3 ಜನ ಶಿಕ್ಷಕರು, 144 ವಿದ್ಯಾರ್ಥಿಗಳು ಪ್ಲಸ್ ಪ್ರತಿ ವರ್ಷ ಅಡ್ಮಿಷನ್ ಆಗ್ತದೆ CET ಮುಖಾಂತರ. ಇವರು ಇಷ್ಟು ಜನಕ್ಕೂ 3 ಜನ ಉಪನ್ಯಾಸಕರು. ಇದೊಂದು ದೊಡ್ಡ ಸಮಸ್ಯೆ. ಯಾಕಂದರೆ ಪರೀಕ್ಷೆಯ ಸಮಯದಲ್ಲಿ ಸರಿಯಾಗಿ ಏನು ಸಿಲೆಬಸ್ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಮತ್ತು ನಮಗೆ ಸರಿಯಾದ ರೀತಿಯಲ್ಲಿ ಪರೀಕ್ಷೆಗೆ ತಯಾರಾಗಲಿಕ್ಕೆ ಆಗೋದಿಲ್ಲ. ಇದೊಂದು ದೊಡ್ಡ ಸಮಸ್ಯೆ. 144 ವಿದ್ಯಾರ್ಥಿಗಳಿಗೆ 3 ಜನ ಲೆಕ್ಚರ್ಸ್ ಅಂದರೆ ಅದು ಹೇಗೆ ಅದು ಮ್ಯಾನೇಜ್ ಮಾಡೋದು? ಅದು ಅಲ್ಲದೆ ನಮ್ಮ ಕಾಲೇಜಿಗೆ ಯಾರೋ ಕ್ಲರ್ಕ್ ಫೆಸಿಲಿಟಿ ಆಗಿರಲಿ ಅಥವಾ ಏನು ಕ್ಲೀನಿಂಗ್ ಸಿಬ್ಬಂದಿ ಮತ್ತು ಮುಂತಾದ ಮೂಲಭೂತ ಸೌಕರ್ಯಗಳಿಲ್ಲ. ಇದೇನು ತಾಲೂಕು ಆಸ್ಪತ್ರೆಯ ಕಟ್ಟಡದಲ್ಲಿ ನಾವೀಗ ತರಗತಿಗಳನ್ನು ಒಂದು ತಾತ್ಕಾಲಿಕವಾಗಿ ನಡೆಸ್ತಾ ಇದ್ದೇವೆ. ಅಲ್ಲಿ ಸರಿಯಾದ ಮೂಲಭೂತ ಅಂದರೆ ಮೂಲಭೂತ ಸೌಕರ್ಯ ಅಂದರೆ ಶೌಚಾಲಯ ಇದೇ ಮೇಯ್ನಾಗಿ. ಅಂದರೆ ಸರಿಯಾಗಿ ನಾವು ಇಲ್ಲಿ ಆಸ್ಪತ್ರೆಯ ಒಂದು ಶೌಚಾಲಯವನ್ನು ಯೂಸ್ ಮಾಡ್ತೇವೆ. ಅದರಿಂದ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಆರೋಗ್ಯ ಸಮಸ್ಯೆಯು ಉಂಟಾದದ್ದು ಉಂಟು. ಹೀಗಾಗಿ ಅದೊಂದು ಸಮಸ್ಯೆ.
ರಾಜ್ಯದ ಆರೋಗ್ಯ ಸಚಿವರೇ, ನೋಡಿ, ಇದು ನಿಮ್ಮ ಇಲಾಖೆಯ ಸಮಸ್ಯೆ. ವೈದ್ಯಕೀಯ ಶಿಕ್ಷಣ ಸಚಿವರು ಶರಣ್ ಪ್ರಕಾಶ್ ಅವರು ಕೂಡ ದಯವಿಟ್ಟು ಇತ್ತ ಗಮನ ಹರಿಸಬೇಕು. ನೋಡಿ, ಇದು ನೂರಾರು ವಿದ್ಯಾರ್ಥಿಗಳ ಭವಿಷ್ಯದ ಪ್ರಶ್ನೆ. ಈಗ ತಾವು ಈ ಸಮಸ್ಯೆಯನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಳ್ತೀರಿ ಹೇಳುವ ಒಂದು ಪ್ರಶ್ನೆಯನ್ನು ಕೂಡ ಇವರು ಹಾಕ್ತಾ ಇದ್ದಾರೆ. ಈಗ ಸ್ಥಳೀಯ ಇನ್ನೊಬ್ಬ ವಿದ್ಯಾರ್ಥಿನಿ ಕೃತಿ ಅವರು ಕೂಡ ಈಗ ಒಂದಷ್ಟು ಸಮಸ್ಯೆಗಳನ್ನು ಅನುಭವಿಸಿದವರು. ಈಗ ಅವರಲ್ಲಿ ಒಂದಷ್ಟು ಹೊತ್ತು ಮಾತಾಡ್ತೇವೆ. ಈಗ ಏನು ತಾವು ಸಚಿವರಿಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
ಸರ್, ನಾವು ವಿದ್ಯಾರ್ಥಿಗಳ ಪರವಾಗಿ ಹಲವಾರು ಅಧಿಕಾರಿಗಳನ್ನು ಈವರೆಗೆ ಭೇಟಿ ನೀಡಿದ್ವಿ. ಎಲ್ಲರೂ ನೋಡ್ತೇವೆ ನೋಡ್ತೇವೆ ಅಂತ ಹೇಳಿದರು. ಬಟ್ ಆದರೆ ಯಾರಾದರೂ ಕರೆಕ್ಟಾಗಿ ಏನಾದರೂ ಕರೆಕ್ಟಾಗಿ ನೋಡಿದರೆ ಏನಾದರೂ ಬದಲಾವಣೆ ಆಗಬೇಕಿತ್ತು. ಆದರೆ ಇಲ್ಲಿ ಏನೂ ಬದಲಾವಣೆ ಆಗಲಿಲ್ಲ. ಮುಂಚಿತವಾಗಿ ಪರಿಸ್ಥಿತಿ ಏನಿತ್ತು ಇದನ್ನು ಈಗಲೂ ನಾವು ಅನುಭವಿಸ್ತಾ ಇದ್ದೇವೆ. ಏನು ಬದಲಾವಣೆ ಇನ್ನೂ ಆಗಲಿಲ್ಲ. ಪ್ರಸ್ತುತ ಈ ಕಾಲೇಜಿನಲ್ಲಿ 144 ಸ್ಟೂಡೆಂಟ್ಸ್ಗಳು ನಾವಿದ್ದೇವೆ. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಹೊರತಾಗಿ ಶಿಕ್ಷಕರ ಸಂಖ್ಯೆ ಹೆಚ್ಚಾಗ್ತಾ ಇಲ್ಲ. ಇರುವಂಥ ಶಿಕ್ಷಕರು ಏನಿದ್ದಾರೆ 3 ಜನ, ಅವರಿಗೆ ಕ್ಲಾಸಲ್ಲಿ ಬಂದು ಪಾಠ ಮಾಡಬೇಕಾ ಅಥವಾ ಆಫೀಸಲ್ಲಿ ಕ್ಲರ್ಕ್ ಕೆಲಸ ಮಾಡಬೇಕಾ ಅಥವಾ ಲ್ಯಾಬಲ್ಲಿ ಬಂದು ಡೆಮೋನ್ಸ್ಟ್ರೇಷನ್ ಮಾಡಬೇಕಾ ಅಥವಾ ಹಾಸ್ಪಿಟಲಲ್ಲಿ ಬಂದು ಟೀಚಿಂಗ್ ಮಾಡಬೇಕಾ ಅನ್ನುವಂಥ ಬರ್ಡನ್ ಆಗಿದೆ. ಸೊ ಈ ಥರದ ಕಷ್ಟವನ್ನು ನಾವು ವಿದ್ಯಾರ್ಥಿಗಳು ಅನುಭವಿಸ್ತಾ ಇದ್ದೇವೆ. ಜೊತೆಗೆ ಉಡುಪಿ ದಕ್ಷಿಣ ಕನ್ನಡದಲ್ಲಿ ಎಜುಕೇಷನ್ ಒಳ್ಳೆಯದುಂಟಂತೇಳಿ ಈಗ ನಮ್ಮ ಕಾಲೇಜಿನಲ್ಲಿ ಹಲವಾರು ಬೇರೆ ಬೇರೆ ಕಡೆ ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ಒಳ್ಳೆಯ ಮೆರಿಟನ್ನು ಪಡೆದು ಬಂದಿರ್ತಾರೆ. ಆದರೆ ಅವರ ಎಕ್ಸ್ಪೆಕ್ಟೇಷನ್ ಏನಿದೆ, ಅವರ ಒಂದು ಕನಸನ್ನು ಕಟ್ಟಿಕೊಂಡು ಬಂದಿದ್ದಾರೆ ಸರ್. ಇಲ್ಲಿ ಯಾವುದೇ ಒಂದು ರೀತಿಯ ಸುಸಜ್ಜಿತವಾದ ವ್ಯವಸ್ಥೆಗಳು ಈಗಿನೂ ಅವರಿಗೆ ಆಗಲಿಲ್ಲ. ಮತ್ತು ಹಲವಾರು ಈಗ ಶಾಸಕರ ಕನಸು ಅಂತೇಳಿ 2022ರಲ್ಲಿ ಆರಂಭವಾದದ್ದು, ಈಗ 2025ರಲ್ಲಿ ನಾವಿದ್ದೇವೆ. ಆ ಕನಸು ಇನ್ನು ಕನಸಾಗಿ ಉಳಿದಿದೆ ಹೊರತು ಅದನ್ನು ಇನ್ನೂ ನನಸಾಗಲಿಲ್ಲ. ಸೊ ವಿದ್ಯಾರ್ಥಿಗಳ ಪರವಾಗಿ ನಾವೇನು ಮನವಿ ಮಾಡ್ತೇವೆ ಅಂತ ಹೇಳಿದರೆ, ತುರ್ತಾಗಿ ಏನು ಆಗ್ತದೆ ಅದನ್ನೊಂದು ಫೆಸಿಲಿಟಿಯನ್ನು ನಮಗೆ ಮಾಡಿಕೊಡಬೇಕು. ಜೊತೆಗೆ ನಮ್ಮ ಈ ಕರೆಗೆ ಒಂದು ಕರೆಕ್ಟಾಗಿ ಸ್ಪಂದನೆಯನ್ನು ಕೊಡಬೇಕು. ನೋಡ್ತೇವೆ ನೋಡ್ತೇವೆ ಮಾತ್ರ ಹೇಳುವುದಲ್ಲ, ನಮ್ಮ ಏನಾದರೂ ಒಂದು ಬದಲಾವಣೆ ನಮಗೆ ತಂದು ಕೊಡಬೇಕಂತ ಈ ಮೂಲಕ ಮನವಿ ಮಾಡ್ತೇವೆ ಸರ್.
ಶುಲ್ಕ ಹೇಗೆ ಪಾವತಿಸಬೇಕು? ಸೌಲಭ್ಯ ಇಲ್ಲದಿರುವಾಗ. ಶುಲ್ಕ ಹೇಗೆ ಪಾವತಿಸಬೇಕು? ಸೌಲಭ್ಯ ಇಲ್ಲದಿರುವಾಗ.